ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಒಂದು ಸ್ವಲ್ಪ ನಿಮ್ಗೆ ಮಾಹಿತಿನ ಶೇರ್ ಮಾಡೋಕೆ ಇಷ್ಟಪಡ್ತೇನೆ. ಈ ವಿಡಿಯೋದಾಗ ನಾನು ಒಂದು ಸ್ವಲ್ಪ ಮಾಹಿತಿ ಅಂದರೆ ಕಟಿಂಗ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ಹಾಗೆ ಬರ್ತಾ ಇರ್ತಾವೆ, ಯಾಕಂದ್ರೆ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನ ಕೂಡ ನಾನು ಹೇಳ್ತಾ ಇರ್ತೀನಿ. ಮತ್ತು ಅದ್ರ ಜೊತೆ ನನಗೆ ಯಾವುದಾದ್ರೂ ಒಂದು health tips ಮತ್ತು ಬ್ಯೂಟಿ ಟಿಪ್ಸು ಯಾವುದಾದ್ರೂ ಒಂದೊಂದು ಗೊತ್ತಿದ್ರೆ ನಾನು ಹೇಳ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ, ಬನ್ನಿ ಇವತ್ತಿನ ಟಾಪಿಕ್ ಏನು ಅಂತಂದರೆ, ನಾವು ಕಟಿಂಗ್ ಮಾಡೋದು ನೆಲದ ಮೇಲೆ ಕೂತು ನೆಟ್ ಕಟಿಂಗ್ ಮಾಡೋದು ಬೆಟ್ರಾ ಅಥವಾ cutting table ಮಾಡಿಕೊಂಡು ನಾವು ಕಟ್ ಮಾಡೋದು ಬೆಟ್ರಾ ಅಂಥೇಳಿ ಅದ್ರ ಬಗ್ಗೆ ಒಂದು ಸ್ವಲ್ಪ ನಾನು ಮಾತಾಡ್ತೇನೆ ಫ್ರೆಂಡ್ಸ್. ಆಮೇಲೆ ಆಮೇಲೆ ನಾವು ನೆಲದ ಮೇಲೆ ಕೂತು ಕಟ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗ್ತಾವು, ಆಮೇಲೆ ಟೇಬಲ್ ಮೇಲಿಂದ ಏನು ಪ್ರಾಬ್ಲಮ್ ಆಗ್ತದೆ ಎಲ್ಲನೂ ನಾನು ಕ್ಲಿಯರಾಗಿ ಹೇಳ್ತೀನಿ. ಬೆನಿಫಿಟ್ ಅಥವಾ ಪ್ರಾಬ್ಲಮ್ಸ್ ಎರಡನ್ನೂ ಕೂಡ ನಾನು ಹೇಳ್ತೇನೆ. ಫಸ್ಟಿಗೆ ನಾವು ಹೇಳೋದಂತಂದ್ರೆ, ನೆಲದ ಮೇಲೆ ಕೂತು ಕಟಿಂಗ್ ಮಾಡೋದ್ರಿಂದ ನಮ್ಗೆ ಏನು ಪ್ರಾಬ್ಲಮ್ ಆಗ್ತದೆ ಅಂತಂದ್ರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ನೆಲದ ಮೇಲೆ ಕೂತು ಕಟಿಂಗ್ ಮಾಡೋದು ಫಸ್ಟ್ ಹಿಡಿದು ನಾನು ಯಾವತ್ತಿಂದಾದ್ರೂ ಕಟ್ cutting table ಅದ, ಬಟ್ ಅದನ್ನ ಎಲ್ಲಿ ನಾನು ಸರ್ಸಾಡ್ಕೋತ ಆಮೇಲೆ ಅದನ್ನು ಓಪನ್ ಮಾಡಿ ಎಲ್ಲ ಫಿಟ್ಟಿಂಗ್ ಮಾಡಿಕೊಂಡು ಎಲ್ಲಿ ಕೂಡಲಿ ಬೇಜಾರಾಗ್ತದೆ ಅಂತಂದು ನಾನು ನೆಲದ ಮೇಲೆ ಏನಂದರೆ ನೆಲದ ಮೇಲೆ ಕೂತು ನಾನು ಬಟ್ಟೆನ ಕಟಿಂಗ್ ಮಾಡ್ತೇನೆ. ಅದರಿಂದ ಏನೇನು ಪ್ರಾಬ್ಲಮ್ ಆಗ್ತಾವು ಅಂತಂದ್ರೆ ನನಗಾದ ಅನುಭವ ನಾನು ಹೇಳ್ಕೊತೀನಿ. ತುಂಬ ಜನರಿಗೂ ಇದೇ ಪ್ರಾಬ್ಲಮ್ ಅನಿಸುತ್ತೆ ನನಗೆ. ಯಾಕಂದ್ರೆ ನೆಲದ ಮೇಲೆ ಕೂತು ನಾವು ಕಟಿಂಗ್ ಮಾಡೋದ್ರಿಂದ ಎರಡೂ ನಮ್ಗೆ ಮಂಡಿ ನೋವು ಅನ್ನೋದು ಜಾಸ್ತಿ ಬರ್ತಾವೆ ಫ್ರೆಂಡ್ಸ್. ಯಾಕಂದ್ರೆ ಇಷ್ಟು ಸಣ್ಣ ಏಜ್ ಒಳಗೆ ನಮ್ಮ ಮೊಳಕಾಲು ನೋವು ಅಂತಂದ್ರೆ ಮೇನ್ ರೀಸನ್ ಅದೇ. ಮತ್ತು ಇನ್ನೊಂದು ಮೊಳಕಾಲು ನೋವಿಗೆ ರೀಸನ್ ಏನು ಅಂತಂದ್ರೆ, ನಾವು ಎದ್ದು ನಿಂತು ನೀರು ಕುಡಿತೀವಲ್ಲ, ಅದರಿಂದ ಮೊಳಕಾಲು ನೋವು ಜಾಸ್ತಿ ಬರ್ತದೆ. ನಾವು ಯಾವಾಗಲೂ ನೀರು ಕುಡಿಬೇಕಾದ್ರೆ ಕೆಳಗಡೆ ಕುಂತು ಅಥವಾ ಕುರ್ಚಿಯ ಮೇಲೆ ಕುಂತು ನಾವು ನೀರು ಕುಡಿಬೇಕಾಗ್ತದೆ. ಎದ್ದು ನಿಂತು ನೀರು ಕುಡಿಯೋದ್ರಿಂದ, ಎದ್ದು ನಿಂತು ನಾವು ಹಿಂಗೆ ಚರ್ಗಿಲೆ ಹಿಂಗೆ ಮ್ಯಾಕ್ ಎತ್ತರಿಸಿ ಗಟ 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 ನೀರು ಕುಡಿತೀವಲ್ಲ, ಅದರಿಂದ ನಮಗೆ ಮಂಡಿ ನೋವು ಜಾಸ್ತಿ ಬರ್ತದೆ. ಯಾಕಂದ್ರೆ ಹಿರಿಯರು ಹೇಳೋದನ್ನು ನಾನು ಕೇಳೀನಿ, ಅದಕ್ಕೆ ನಾನು ಹೇಳತ್ತೀನಿ. ಅದರಿಂದ ಕೂಡ ನಮ್ಗೆ ಮಂಡಿ ನೋವು ಬರ್ತದೆ. ಮತ್ತು ನಾವು ನೆಲಕ್ಕೆ ಕೂತು ಕಟ್ ಮಾಡೋದಂದ್ರೆ ಚಕ್ರಮುಖಿ ಅಂದ್ರೆ ನಾವು ಚಕ್ರಮುಖಿ ಹಾಕಿ ಕೂಡ್ತೀವಿ, ಆದ್ರೆ ಅದರಿಂದನೂ ಎರಡು ಮಂಡಿ ನೋವು ಬರ್ತಾವೆ. ತುಂಬ ಮೊಳಕಾಲು ಬ್ಯಾನ್ ಅನ್ನೋದು ಆಗ್ತಾವೆ. ಆಮೇಲೆ ಕಾಲು ಜುಮ್ ತಗೋತಾವು. ಆಮೇಲೆ ಕಾಲು ಉದ್ದು ಮಾಡಿದ್ರೆ ಅದನ್ನು ಪೇನ್. ಯಾಕಂದ್ರೆ ಉದ್ದು ಮಾ ಕಾಲು ಉದ್ದು ಮಾಡಿ ಕಟ್ ಮಾಡೋಕ್ಕೂ ಅಷ್ಟು ಸರಿ ಅನ್ಸಂಗಿಲ್ಲ. ಮತ್ತು ಹಿಂಗೆ ಬಾಗಿ ಅದು ನಾವು ಹಿಂಗೆ ಜಾಸ್ತಿ ಮುಂದಕ್ಕೆ ಬಂದು ಅದು ಕಟಿಂಗ್ ಮಾಡೋದಿರ್ತೈತಿ ಕೂತಾಗ, ಅವಾಗ ನಾವು ಕಾಲು ಉದ್ದು ಮಾಡಿ ಕುಂತೀವಂದ್ರೆ ಬಾಗಿ ನಮಗೆ ಜಾಸ್ತಿ ಹಿಂಗಂದ್ರೆ ಮುಂದಕ್ಕೆ ಬಂದು ಕಟಿಂಗ್ ಮಾಡೋಕೆ ಅನುಕೂಲ ಆಗಂಗಿಲ್ಲ, ಮೇನ್ ರೀಸನ್ನ. ಮತ್ತು ಎರಡು ಕಾಲು ಅನ್ನೋದು ಸ್ವೆಲ್ಲಿಂಗ್ ಬರ್ತಾವೆ. ಕಾಲು ಅಂದ್ರೆ ಪಾದ, ಪಾದದ ಮೇಲೆ ಏನಿರ್ತದಲ್ಲ, ಪಾದದ ಮೇಲೆ ಸ್ವೆಲ್ಲಿಂಗ್ ಬರ್ತಾವೆ. ನಿನ್ನೆ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂದಿದ್ದೆ ಫ್ರೆಂಡ್ಸ್, ಅದು ನನ್ನ ಕಾಲು ಯಾವ ರೀತಿ ಸ್ವೆಲ್ಲಿಂಗ್ ಬಂದಿದ್ದು ಅಂಥೇಳಿ. ಎರಡು ಕಾಲ ಅಂದರೆ ಎರಡು ಪಾದಗಳಷ್ಟೇ, ಮತ್ತು ಮೇಲ್ಗಡೆ ಇಲ್ಲ, ಎರಡೂ ಪಾದ ಸ್ವೆಲ್ಲಿಂಗ್ ಬಂದಿದ್ದು ನಾವು ಆ ರೀತಿ ಕುಂತು ಕಟ್ ಮಾಡೋದ್ರಿಂದ.
ಅದು ವಿಡಿಯೋ ಮಾಡ್ಬೇಕು ಅನ್ನೋದ್ರಾಗೇ ಅವು ಆರಿ ವರ್ಕ್ ಬ್ಲೌಸ್ ಮಾರ್ಕಿಂಗ್ ಇದ್ದವಲ್ಲ, ಹಿಂಗಾಗಿ ನಾನು ಮರ್ತು ಬಿಟ್ಟ ಫ್ರೆಂಡ್ಸ. ಅದಕ್ಕೆ ಈ ಬೆಳಿಗ್ಗೆ ನಾನು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಬೇಕಂಥೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಎರಡು ಕಾಲು ಅನ್ನೋದು ನನಗೆ ಸ್ವೆಲ್ಲಿಂಗ್ ಬಂದ್ಬಿಟ್ಟು, ಅಂದ್ರೆ ನಾವು ಜಾಸ್ತಿ ಟೈಮ್ ಕೊಡ್ತೀವಿ. ಸುಮಾರು ಒಂದು ಸತಿ ಕಟ್ ಮಾಡಕ್ಕೆ ಕುಂತೀವಿ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಬ್ಲೌಸ್ ನಾವು ಕಟ್ ಮಾಡ್ತೀವಿ ಒಂದು ವಾ ಅಂದ್ರೆ ಅವು ಎಲ್ಲಿ ತನಕ ಆಗ್ತಾವೆ. ಮತ್ತೆ ನಾವು ನೆಕ್ ತುಂಬ ಡಿಸ್ಟರ್ಬೆನ್ಸ್ ಅದ ಫ್ರೆಂಡ್ಸ, ಸಾರಿ. ಆಮೇಲೆ ಏನು ಹೇಳ್ಬೇಕಂತಂದ್ರೆ, ನೆಲದ ಮೇಲೆ ಕೂತು ನಾವು ಕಟ್ ಮಾಡೋದ್ರಿಂದ ಕಾಲು ಅನ್ನೋದು ಸ್ವೆಲ್ಲಿಂಗ್ ಬರ್ತಾವೆ, ಆಮೇಲೆ ಮಂಡಿ ನೋವು ಆಗ್ತದೆ, ಕಾಲು ಜುಮ್ ತಗೋತಾವು, ಆಮೇಲೆ ಜಾಸ್ತಿ ನಮಗೆ ಹಿಂಗೆ ಮುಂದಕ್ಕೆ ಬಂದು ಕಟ್ ಮಾಡೋಕೆ ಅನುಕೂಲ ಆಗಂಗಿಲ್ಲ. ಅದಕ್ಕೆ ಹೇಳೋದು ನಾನು. ಇದಕ್ಕೆ ಮತ್ತು ಇನ್ನೊಂದೇನು ಮಂಡಿ ನೋವಿಗೆ ಕಾರಣ ಏನಂತ ಹೇಳಿದ್ರೆ, ನಿಮಗೆ ಎದ್ದು ನಿಂತು ನೀರು ಕುಡಿಯೋದು ಅದು ಅಂತ ಹೇಳಿ ನಾನು ಎದ್ದು ನಿಂತು ನೀರು ಕುಡಿಬಾರ್ದು. ಎಷ್ಟೊತ್ತಿದ್ರೂ ನಾವು ಏನೇ ಅವಸರ ಇದ್ರೂ ಕುರ್ಚಿದ ಮೇಲೆ ಅಥವಾ ಕೆಳಗಡೆ ಕುಂತು ನಾವು ನೀರು ಕುಡಿಬೇಕು, ಅದು ಒಂದು ರೀಸನ್. ಅಂದ್ರೆ ಕೆಳಗಡೆ ಕುಂತು ನಾವು ನೀರನ್ನು ಕುಡಿಬೇಕು. ಆಮೇಲೆ ಇನ್ನೊಂದು ಏನು ಹೇಳೋದಂತಂದ್ರೆ, ಆಮೇಲೆ ನಾವು ಒಂದೇ ಸತಿಗೆ ಹದಿನೈದರಿಂದ ಇಪ್ಪತ್ತು ಬ್ಲೌಸ್ ಈ ರೀತಿ ಕಟ್ ಮಾಡ್ತಿರ್ತೀವಲ್ಲ, ಹಂಗೆ ಮಾಡೋದ್ರಿಂದ ನಮ್ಗೆ ಜಾಸ್ತಿ ಟೈಮ್ ಕೊಡ್ತೀವಿ ನಾವು. ಅಷ್ಟೇ ಒಂದು ಎರಡು ಬ್ಲೌಸ್ ಆದರೆ ಒಂದು ಸ್ವಲ್ಪ ಹೊತ್ತಿನಾಗ ಕಟಿಂಗ್ ಮಾಡಿ ತೆಗೆದು ಬಿಡ್ಬೋದು. ನಾವು ಜಾಸ್ತಿ ಟೈಮ್ ಕೊಡೋದ್ರಿಂದ ನೆಲದ ಮೇಲೆ ನಮ್ಗೆ ಅಷ್ಟು ಕಂಫರ್ಟೇಬಲ್ ಆಗಂಗಿಲ್ಲ. ಬಟ್ ನಮಗೆ ಟೇಬಲ್ ಐತಿ, ಬಟ್ ನಾ ಟೇಬಲ್ ಐತಿ, ಬಟ್ ನಾ ಅದ್ರ ಮೇಲೆ ಕಟ್ ಮಾಡೋಂಗಿಲ್ಲ. ಇನ್ನು ಮುಂದೆ ನಾನು ಅದ್ರ ಮೇಲೆ ಕಟ್ ಮಾಡ್ಬೇಕು, ಯಾಕಂದ್ರೆ ನನಗೆ ಮಂಡಿ ನೋವು ಬರಾಕ್ತತಿ ಇಷ್ಟು ಜಲ್ದಿನೇ ನನಗೆ ಮೊಳಕಾಲು ನೋವು ಅನ್ನೋದು ಜಾಸ್ತಿ ಬರಾಕ್ತಾವು. ಮತ್ತು ಎರಡು ಪಾದಗಳು ಸ್ವೆಲ್ಲಿಂಗ್ ಬಂದಿದ್ದು ನಿನ್ನೆ. ಮತ್ತು ಅವು ಹೆಂಗೆ ಕಡಿಮೆ ಆದವು ಅಂತಂದ್ರೆ ನೀವು ಕೇಳ್ಬೋದು ಹೆಂಗೆ ಕಡಿಮೆ ಆದವು ಅಂತ. ನಾನು ವಾಕಿಂಗ್ ಮಾಡ್ತೇನೆ. ವಾಕಿಂಗ್ ವಾಕಿಂಗ್ ಮಾಡೋದ್ರಿಂದ ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಆಗ್ತದೆ. ಅದು ಅಂದ್ರೆ ಪಾದ ಏನು ಊತು ಬಂದಿರ್ತೈತಲ್ಲ ಕಡಿಮೆ ಆಗ್ತದೆ. ಮತ್ತು ಜಾಸ್ತಿ ನೀವು ಡೈಲಿ ಈ ಬೇಸಿಗೆ ಟೈಮ್ ಆಗಿರೋದ್ರಿಂದ ಇರೋದ್ರಿಂದ ಜಾಸ್ತಿ ನೀರು ಕುಡಿಬೇಕು. ಹೆಂಗೆ ನೀರು ಕುಡಿಬೇಕು ಅಂತಂದ್ರೆ ಹದಿನೈದು ಕೆ ಜಿ ನಮ್ಮ ಬಾಡಿ ವೇಟಿಗೆ ಒಂದು ಲೀಟ್ರ್ ನೀರು ಕುಡಿಬೇಕು. ಸಪೋಸ್ ನಾ ಈ ಸದ ಅರವತ್ತು ಕೆ ಜಿ ಅದೀನಿ ಅನ್ಕೋರಿ, ಡೈಲಿ ನಾನು ನಾಲ್ಕು ಲೀಟ್ರ್ ನೀರು ಕುಡಿಬೇಕು. ಅಷ್ಟು ನೀರಿನಂಶ ಇರುವಂಥ ಹಣ್ಣುಗಳ ಜಾಸ್ತಿ ತಿನ್ನಿರಿ. ಕಲ್ಲಂಗಡಿ, ತರ್ಬೂಜ ಈ ರೀತಿ ಜಾಸ್ತಿ ಅಂದ್ರೆ ಜ್ಯೂಸ್ಗಳು, ಜ್ಯೂಸ್ ಯಾವ ಅಂತಂದ್ರೆ ಫ್ರೂಟ್ ಜ್ಯೂಸ್ಗಳು ಮಾಡ್ಕೊಂಡು ಕುಡೀರಿ. ಈ ರೀತಿ ನಮ್ಮ ಆರೋಗ್ಯನ ನಾವು ಕಾಪಾಡಬೇಕು. ಎಳ್ನೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು. ಈ ಸಲ ಬಿಸಿಲು ಜಾಸ್ತಿ ಇರೋದ್ರಿಂದ ಬಿಸಿಲಿಗೆ ಅಡ್ಡಾಡೋದು ಕಡಿಮೆ ಮಾಡಿರಿ, ಹೊರಗಡೆ ಹೋಗೋದು ಬೆಳಿಗ್ಗೆ ಅಥವಾ ಸಾಯಂಕಾಲ ಹೊರಗಡೆ ಹೋಗಿ ಬನ್ನಿರಿ. ಮಧ್ಯಾಹ್ನದಾಗ ಯಾರು ಬಿಸಿಲು ಹೊತ್ನ್ಯಾಗ ಅಡ್ಡಾಡಕ್ಕೆ ಹೋಗ್ಬೇಡ್ರಿ. ಇದೊಂದು ಟಿಪ್ಸ್ ಅಂತ ತಿಳ್ಕೊರಿ. ನಿಮಗೆ ನಾನು ಈ ಸಜೆಷನ್ ಕೊಡ್ತಾ ಇರೋದು ಅಷ್ಟೇ ಫ್ರೆಂಡ್ಸ. ಆಮೇಲೆ ಟೇಬಲ್ ಮೇಲೆ ಕಟ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅಂದರೆ ನಾವು ಈ ಥರ ಕಂಫರ್ಟೇಬಲಾಗಿ ಕೂತಿರ್ತೀವಿ, ನಾವು ಬಡ ಬಡ ಕಟ್ ಮಾಡಿ ತೆಗಿಲಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ನಾನು ಟೇಬಲ್ ಐತಿ, ಬಟ್ ನಾನು ಕಟ್ ಮಾಡೋಂಗಿಲ್ಲ ಅದ್ರ ಮೇಲೆ. ಇನ್ಮೇಲೆ ನಾನು ಟೇಬಲ್ ಮೇಲೇ ಕಟ್ ಮಾಡ್ಕೋಬೇಕು ಅನ್ಕೊಂಡೆ. ನಿನ್ನೆ ಯಜಮಾನ್ರಾದರೂ ಭಯಾಕತ್ತಿದ್ರು, ಕೆಳಗಡೆ ಕೂತ್ ಕಟ್ ಮಾಡ್ತಿದ್ದಿ ಮಂಡಿ ನೋವು ಬರ್ತಾವು, ಆಮೇಲೆ ಪಾದ ಹೆಂಗೆ ಬ ಅಂದ್ರೆ ಬಾತಾವು ನೋಡವು, ನಾವು ಹಿಂಗೆ ಅಂತೀವಿ ಪಾದ ಬಾತಾವ ಅಂತೇಳಿ, ಅಂದ್ರೆ ಪಾದ ಹೆಂಗೆ ಸ್ವೆಲ್ಲಿಂಗ್ ಬಂದಾವ ನೋಡು ಅಂತ ಹೇಳಾಕತ್ತಿದ್ರು ಅವರು. ಹೌದು, ಅವ್ರು ಅಂದಂಗೆ ನನಗೆ ಈಗ ಬಡಾನೆ ಕೆಳಗೆ ಇಳೋದಂದ್ರೆ ಈಗ ಮ್ಯಾಲೆ ಅದೀವಲ್ಲ, ಕೆಳಗೆ ಇಳಿದ ಕೇಸಿನ ಸ್ಲಿಪ್ಪರ್ ಹಾಕೊಳಕ್ಕೆ ಬರಂಗಿಲ್ಲ ಫ್ರೆಂಡ್ಸ್. ನನಗೆ ಸ್ಲಿಪ್ಪರ್ ಟೈಟ್ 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 ಆಗಿಬಿಟ್ಟಿರ್ತಾವು ಜಾಸ್ತಿ ಟೈಮ್ ಕುಂದ್ರೋದ್ರಿಂದ. ಅದಕ್ಕೆ ನಾನು ವಾಕಿಂಗ್ ಮಾಡೋದ್ರಿಂದ ಅವು ಸಹ ಕ್ರಮೇಣ ಕಡಿಮೆ ಆಗಿ ಹೋಗ್ತಾವೆ, ಕಂಟಿನ್ಯೂ ಏನು ಇರಂಗಿಲ್ಲ ಅದು.
ಆಮೇಲೆ ಇನ್ನೊಂದು ಏನಂತಂದ್ರೆ ನಾವು cutting table ಮೇಲೇ ಕಟ್ ಮಾಡೋದು ಬೆಟ್ರ್. ಜಾಸ್ತಿ ಸ್ವೆಲ್ಲಿಂಗ್ ಬರೋಂಗಿಲ್ಲ ಕಾಲುಗಳು, ಆಮೇಲೆ ಕಂಫರ್ಟೇಬಲ್ ಇರ್ತೈತಿ, ನಮಗೂ ಜಾಸ್ತಿ ಸೊಂಟ ನೋವು ಅನ್ನೋದು ಬರೋಂಗಿಲ್ಲ. ಮತ್ತು ಇನ್ನೊಂದು ಕೆಳಗಡೆ ಕೂತು ಕಟ್ ಮಾಡೋದ್ರಿಂದ ಬೆನ್ನು ನೋವು ಸೊಂಟ ನೋವು ಖಂಡಿತ ಬರ್ತದೆ. ಅದು ಟೇಬಲ್ ಇರ್ಬೇಕು ಕಟಿಂಗ್ ಸಂಬಂಧ. ಕುರ್ಚಿದ ಮೇಲೆ ಕುಂತು ನಾವು ಟೇಬಲ್ ಮೇಲೆ ಬಟ್ಟೆ ಹಾಕಿ ಕಟ್ ಮಾಡಿದ್ರೆ ನಮಗೊಂದು ಕಂಫರ್ಟೇಬಲ್ ಇರ್ತೈತಿ. ಇಲ್ಲ ನಾವು ಎದ್ದು ನಿಂತು ಕಟ್ ಮಾಡ್ತೀವಿ ಅನುಕೂಲ ಐತಂದ್ರೆ ನೀವು ಹಂಗೂ ಕಟ್ ಮಾಡ್ಬೋದು. ಇದು ಕುಂತು ಮಾಡೋದಿನದ ನಾವು ಕುಂತು ಏನು ಕಟಿಂಗ್ ಮಾಡ್ತೀವಲ್ಲ ತುಂಬ ಸ್ಟ್ರೆಸ್ ಐತದು. ಒಂದು ಎರಡು ಬ್ಲೌಸ್ ಆದ್ರೆ ನೀವು ಮಾಡಿ ತೆಗಿಬೋದು. ಹದಿನೈದರಿಂದ ಇಪ್ಪತ್ತು ಬ್ಲೌಸು ನಾವು ಕಂಪಲ್ಸರಿಯಾಗಿ ನೆಲದ ಮೇಲೆ ಕೂತು ಕಟ್ ಮಾಡ್ತೀವಿ ಅಂದ್ರೆ ಇವೆಲ್ಲ ಪ್ರಾಬ್ಲಮ್ಸ್ಗಳು ಆಗ್ತಾವೆ. ಅದ್ರ ಸಂಬಂಧ ನಾನು ನಿಮ್ಮ ಜೊತೆ ಇವೆಲ್ಲ ವಿಡಿಯೋ ಇವೆಲ್ಲ ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡೀನಿ. ಹೀಗೆ ನಾನು ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ಕೊಡ್ತಾ ಇರ್ತೀನಿ. ಆಮೇಲೆ ನೆಕ್ಸ್ಟ್ ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ನನಗೆ ಕಮೆಂಟ್ ಮಾಡಿ ಹಾಕ್ರಿ, ಅದೇ ಥರ ವಿಡಿಯೋಸ್ಗಳು ನಾನು ಮಾಡ್ತೀನಿ. ಆಮೇಲೆ ನಮ್ಮ ಅದರಿಂದ ನಮಗೆ ಜಾಸ್ತಿ ಏನು ಸ್ಟ್ರೆಸ್ ಅನ್ಸ ಅನ್ಸಂಗಿಲ್ಲ. ಇದೇನು ನಾವು ನೆಲದ ಮೇಲೆ ಕುಂತು ಅಂದ್ರೆ ಚಕ್ಳ ಮುಖಿ ಹಾಕಿ ಏನು ಕಟ್ ಮಾಡ್ತೀವಲ್ಲ, ಕಾಲು ಉದ್ದು ಮಾಡಿ ಅಂದ್ರೆ ನೆಲದ ಮೇಲೆ ಕುಂತು ಏನು ಕಟ್ ಮಾಡ್ತೀವಲ್ಲ ಅದು ತುಂಬಾ ಪ್ರಾಬ್ಲಮ್ ಆಗ್ತದೆ. ಮೊಳಕಾಲು ನೋವು ಬರ್ತದೆ, ಆಮೇಲೆ ಪಾದಗಳು ಸ್ವೆಲ್ಲಿಂಗ್ ಬರ್ತಾವು, ಆಮೇಲೆ ಬೆನ್ನು ನೋವು ಬರ್ತೈತಿ, ಸೊಂಟ ನೋವು ಬರ್ತೈತಿ. ಆಮೇಲೆ ಮುಂದಕ್ಕೆ ಬಂದು ಈ ರೀತಿ ನಮಗೆ ಕಟ್ ಮಾಡೋಕೆ ಅನುಕೂಲ ಆಗಂಗಿಲ್ಲ. ಅದ್ರ ಸಂಬಂಧ ನಾನು ಹೇಳೋದು ಟೇಬಲ್ಲೇ ಬೆಟ್ರ್ ಅಂತ ಹೇಳಿ ನಾನು ಇನ್ನು ಮುಂದೆ ಟೇಬಲ್ ಮೇಲೇ ಕಟ್ಟಿಂಗ್ ಮಾಡ್ತೀನಿ. ನನ್ನ ಟೇಬಲ್ನು ಕೂಡ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ನಿಮ್ಗೆ. ಇದು ನೋಡ್ರಿ ನಂದು cutting table. ಇದು ಫಸ್ಟಿಗೆ ಬೇರೆ ಕಲರ್ ಇತ್ತು, ಆಮೇಲೆ ನಾನು ಇದು ಆನ್ಲೈನ್ದಾಗ ಮ್ಯಾಗಿಂದು ಕವರ್ ತರಿಸಿ ಈ ರೀತಿ ಅಂಟ್ಸೀನಿ. ನೋಡೋಕ್ಕೂ ತುಂಬ ಚೆನ್ನಾಗಾಗೈತಿ ಟೇಬಲ್ಲ ಫ್ರೆಂಡ್ಸ. cutting table ತುಂಬ ಚೆನ್ನಾಗಾಗೈತಿ. ಇದು ಭಾಳ ವರ್ಷ ಆಯಿತು ತೊಗೊಂಡು. ಇದು ತುಂಬ ಜನ ಕೇಳಿರಿ ಇದಕ್ಕೆ ಎಲ್ಲಿ ತೊಗೊಂಡ್ರಿ, ಎಷ್ಟು ಕೊಟ್ರಿ ಅಂತ. ಇದು ಇಲ್ಲೇ ಬಿಜಾಪುರ ಒಳಗೆ ತೊಗೊಂಡಿನಿ. ಎಷ್ಟು ತೊಗೊಂಡಿನಿ ನೆನಪಿಲ್ಲ ಫ್ರೆಂಡ್ಸ್, ಹದಿನೈದು ನೂರು ಅಥವಾ ಹದಿನಾರು ನೂರು ರೂಪಾಯಿ ಇಷ್ಟ ಇದ್ದಿರ್ಬೋದು. ಯಾಕಂದ್ರೆ ಭಾಳ ದಿವಸ ಆಯಿತು ನೆನಪಿಲ್ಲ ತೊಗೊಂಡಿದ್ದು. ಈ ರೀತಿ ಅದ ನೋಡ್ರಿ. ಆಮೇಲೆ ಇವೇನದ ಇಲ್ಲಿ ಓರ್ಲ್ಯಾಕ್ ಮಷಿನ್ ಇಟ್ಟೀನಿ. ಇದು ನೋಡ್ಬೋದು ನೀವು. ಇವು ಅಷ್ಟು ನಿನ್ನೆ ನೈಟಿ ತೊಗೊಂಬಂದಾರ ಯಜಮಾನ್ರು. ನಾ ಏನು ಮಾರ್ಕೆಟಿಗೆ ಹೋಗಿದ್ದಿಲ್ಲ ಫ್ರೆಂಡ್ಸ್, ನನ್ನ ಕೆಲಸ ಜಾಸ್ತಿ ಇದ್ದು ಅಂಥೇಳಿ. ಇವೆಲ್ಲನೂ ನಾನು ಅಂದ್ರೆ ಫಿಟ್ಟಿಂಗ್ ಮಾಡೋದಕ್ಕೆ ಸ್ಲೀವ್ಸ್ ಒಳಗೆ ಮತ್ತು ಲೆಂತಿಗೆ ಒಂದು ಸ್ವಲ್ಪ ಜಾಸ್ತಿ ಅದಾವು, ಅದನ್ನೆಲ್ಲ ನಾನು ಕರೆಕ್ಟ್ ಫಿಟ್ಟಿಂಗ್ ಮಾಡ್ಕೊಳಕ್ಕೆ ಮೇಲ್ಗಡೆ ತೊಗೊಂಬಂದಿನಿ. ಟೋಟಲಿ ನಾಲ್ಕು ನೈಟಿ ಅದಾವು. ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಮಾಹಿತಿ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇದೇ ಥರ ನಿಮ್ಗೆ ಹಲವಾರು ಮಾಹಿತಿಗಳು ಸಿಗ್ತಾ ಇರ್ತಾವೆ ನಮ್ಮ ಚಾನಲ್ನಲ್ಲಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.